ಮಾಡ್ತೈತೆ ಬಾಡಿ ಯೆಲ್ಲೋ ಆ್ಯಂಡ್ ಬ್ರೌನ್. ಹಾಂ, ಸಕ್ಕತ್ತಾಗಿದೆ.
ಏ ಹೋಗಲ್ಲ, ಇಲ್ಲಿ ಸೇರ್ಕೊಂಡ್ಬಿಟ್ಟದೆ.
ಹ್ಞೂ ಹಾಂ,
ರೀಸೆಂಟ್ ಆಗಿ ಬಿಡದಿಗೆ ಬಂದಿದ್ರಿ ಅನ್ಸುತ್ತೆ.
ಹ್ಞೂ ಬಂದವ್ರೆ.
ಚಂಬ್ರ ಒಳಗ.
ಹ್ಞೂ ಹ್ಞೂ
ಹೋಲ್ ಇದೆ ಅಲ್ವಾ?
ಹ್ಞೂ,
ಇಲ್ಲೇ ಐತ್ ನೋಡಿ ಈಗ.
ಚೇಂಬರ್ ಏನ್ ದೊಡ್ಡದಿಲ್ಲ ಅದು, ಸುಮ್ಮನೆ ಅಲ್ಲಿ ಸಂದಿಲ್.
ಈ ಕಡೆ ಈ ಕಡೆ ಇದೆ. ಈ ಕಡೆ ಗ್ಯಾ ಇದಿದೆಯಲ್ವ ಹೋಲ್, ಈ ಕಡೆ.
ಎಲ್ಲಿ ಇದಾ?
ಹಾ, ಅದೇ ಅದ್ರೊಳಗಡೆ.
ಒಳಗಡೆ ಜಾಗ ಎಲ್ಲ ಐತೆ, ಒಳಗಡೆ ಹೋಗಕ್ಕೆ.
ಜಾಗ ಏನಿಲ್ಲ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಅದ ಅಷ್ಟೇ.
ದೊಡ್ಡದೇ ಇದಲ್ಲ ಆಂಟಿ, ಒಂದ್ ಎಕರೆ ಹೋಗ್ಬೋದು ಅಷ್ಟದೇ.
ಹಾಂ
ಎಕರೆ ಹೋಗ್ಬೋದು ಅಷ್ಟದೇ ನೋಡಿ ಹೋಲ್ ಅಂದ್ರೆ.
ಇಲ್ಲ.
ಅಳ್ಳಾಡ್ಬೇಡಿ, ಹಂಗೆ ಇರಿ, ಹಂಗೆ ಇರಿ, ನೀವು ಅಳ್ಳಾಡ್ಬೇಡಿ.
ಆಫ್ ಮಾಡೋದ ಅಣ್ಣ?
ಬೇಡ ಇಲ್ಲಿ.
ಮಮತಾ, ಮಮತಾ.
ಆಫ್ ಮಾಡಿ ಈಗ.
ಆಫ್ ಮಾಡಿ.
ಆಂಟಿ ಆಫ್ ಮಾಡ್ಬಿಡ್ಬೇಕಂತ ಮಾಡಿ.
ಹಾ.
ಆಯ್ತು, ಕೂಲ್ ಕೂಲ್
ಸರಿಯಾಗಿ ಅದೇ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾನು ಇದೊಂದು ಬಿಡದಿ ಹನುಮಂತ ನಗರ ಅಂದರೆ ವಂಡರ್ಲಾ ಗೇಟ್ ಹತ್ತಿರ ಈ ಹಾವನ್ನು ಸಂರಕ್ಷಣೆ ಮಾಡಿದ್ದು. ಈ ಹಾವು ಒಂದು ಬಿಲದಲ್ಲಿ ಇತ್ತು. ನಾನೇನೋ ಟ್ರೈ ಮಾಡ್ತಾ ಇದ್ದೆ. ಪಕ್ಕದಲ್ಲಿರೋ ಒಬ್ಬರು ಏನಂತ ನನಗೆ ಹೇಳ್ತಾರೆ ಅಂದರೆ, ಸರ್ ಇದಕ್ಕೆ ಪೆಟ್ರೋಲ್ ಹಾಕ್ಬಿಡಿ, ಪೆಟ್ರೋಲ್ ಹಾಕಿದ್ರೆ ಬೇಗ ಆಚೆ ಬರುತ್ತೆ ಅಂತ ನನಗೆ ಹೇಳ್ಕೊಡ್ತಾನೆ ಅವ. ಮತ್ತು ಸ್ನೇಹಿತರೆ, ಪೆಟ್ರೋಲ್ ಯೂಸ್ ಮಾಡಿದ್ರೆ ಇದ್ರ ಚರ್ಮ ಸುಟ್ಟೋಗುತ್ತೆ, ಮತ್ತು ಈ ಹಾವು ಒಂದು ಸ್ವಲ್ಪ ಹೊತ್ತು ಬದುಕುತ್ತೆ ಅಷ್ಟೇ, ಆಮೇಲೆ ಈ ಹಾವು ಒಂದು ಜೀವ ಕಳ್ಕೊಳ್ಳುತ್ತೆ ಸ್ನೇಹಿತರೆ. ಆದಷ್ಟು ಯಾರಾದರೂ ಒಬ್ಬರು ರೆಸ್ಕ್ಯೂವರು ಪೆಟ್ರೋಲ್ ಕೇಳೋದಾಗಲಿ, ಪೆಟ್ರೋಲ್ ಹಾಕ್ತೀನಿ ಹಿಡಿತೀನಿ ಅನ್ನೋದಾಗಲಿ ಮಾಡಿದ್ರೆ ನೀವು ಆ ಕೆಲಸ ಮಾಡಿಸ್ಬೇಡಿ. ಯಾಕೆಂದರೆ ನೀವು ಕರೆಸಿ Rescue ಮಾಡೋದಂಥ ಕೆಲಸ ಅದು Rescue ಅಲ್ಲ, ಅದ್ರ ಜೀವ ಕಡೆ ಕಳೀತಾರದವರು. ಆದಷ್ಟು ನೀವು ನೀವೇ ಹೇಳ್ಬಿಡಿ, ಪೆಟ್ರೋಲ್ ಗಿಟ್ರೋಲ್ ಯೂಸ್ ಮಾಡೋಂಗಿದ್ರೆ ನಾವೇ ಹಿಡಿಬೇಡಪ್ಪ ಅಂತ. ನಾನು ಆದರೂ ಅವನ್ನ ಹುಡುಕ್ತೆ ಸ್ನೇಹಿತರೆ, ಎಲ್ಲೋದ ಅವನು, ಪೆಟ್ರೋಲು ಹಾಕಿ ಅಂತ ಹೇಳಿದ್ನಲ್ಲ ಅವ್ನು ಕರೀರಿ ಎಲ್ಲೋದ ಅಂತ ನಾನು ಕೇಳಿದೆ. ಅವನು ಅವನು ಆಲ್ರೆಡಿ ಹೊಂಟೋಗಿದ್ದ. ಸ್ನೇಹಿತರೆ, ಆದಷ್ಟು ಪೆಟ್ರೋಲು ಯಾರು ಯೂಸ್ ಮಾಡಬೇಡಿ. ಹಾವು ತೊಂದರೆ, ಹಾವು ಜೀವ ಹಾವೇ ಇರಲ್ಲ, ಸತ್ತೋಗುತ್ತೆ. ಪ್ಯಾಕ್ ಮಾಡಿ ಇದಕ್ಕೆ ಒಂದು ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಅದಕ್ಕೆ ನಾವು ಹೇಳೋದು ದೂರ ಇರಬೇಕು ಅಂತ ನಮ್ಮಿಂದ.
ಆಂಟಿಗೆ ಆಂಟಿ ಎದಕ್ಕೆ ಬರ್ತದದು.
ಹ್ಮ್.
ಅಯ್ಯ, ಹಾಲು ಕುಡಿಯಲ್ಲ ಅದು.
ಮರ ಕೋಪ ಐತದ ಕೈ ಹಿಡ್ಕೊಂಡ್ಬಿಟ್ರು ಅಂತ.
ಅಯ್ಯೋ, ಹಾವುಗಳು ಹಾಲು ಕುಡಿತದೆ, ಯಾರು ಗ್ಯಾರಂಟಿ ಹೇಳಿ ನಿಮಗೆ?
ಹಾಲು ಇಡೋದಾ?
ಆಯ್ ಕುಡಿಯಲ್ಲ, ಸುಮ್ಮನೆ ಮರ್ಯಾದೆ ಮಾತ್ರ. ನೀವು ಇಕ್ಕಿದ್ರೆ ಬಿಡಪ್ಪ ನೀವು. ಬಿಡಿ ಅನ್ಸುತ್ತೆ, ಬಿಡಿ.
ಡಬ್ಬಕ್ಕೆ ಹಾಕಿದ್ರೆ ಪೂಜೆನಾರ ಮಾಡ್ಬೋದಿತ್ತು ಅವತ್ತಲ್ಲಿ.
ಹಂಗೆ ಮಾಡಿ.
ಹಿಂಗೆ ಮಾಡ್ಬೋದಾ?
ಹ್ಞೂ ಮಾಡು.
ಸಾಕಂಟಿ ಹಿಂಗೆ. ಮಂಗಳ ಅಂತ.
ಮಂಗ್ಲ Wonderla Gate Hanumanta Nagar ಅಲ್ಲ?
ಸ್ನೇಹಿತರೆ, ನೋಡೋರಲ್ವಾ, ನಮ್ಮ ವಂಡರ್ಲಾ ಗೇಟ್ ಹತ್ತಿರ ಒಂದು ಮನೆಯ ಅಂಗಳದಲ್ಲಿ ಒಂದು ಬಿಲದಲ್ಲಿ ಇದ್ದಂತಹ ಹಾವು ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.